2023 ಕೊನೆಯಾಗ್ತಾ ಇದೆ. ಹೊಸ ವರ್ಷ 2024ನ್ನ ಸ್ವಾಗತಿಸುವ ಸಮಯ. ಹೊಸ ವರ್ಷವನ್ನ ಬರಮಾಡಿಕೊಳ್ಳಲು ಸಿದ್ಧತೆಗಳು ಬಲು ಜೋರಾಗಿ ನಡೆಯುತ್ತಿದ್ದು, ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಾನೂನು ಹಾಗೂ ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಉಡುಪಿ ಜಿಲ್ಲಾ ಪೊಲೀಸ್ ಇಲಾಖೆ ಕೆಲವು ನಿಯಮಗಳನ್ನು ಜಾರಿಗೊಳಿಸಿದೆ. ಡಿಸೆಂಬರ್ 31ರ ಮಧ್ಯರಾತ್ರಿ 12:30ರ ಒಳಗಾಗಿ ಎಲ್ಲಾ ರೀತಿಯ ಹೊಸ ವರ್ಷಾಚರಣೆಯ ಕಾರ್ಯಕ್ರಮ ಮುಕ್ತಾಯವಾಗಬೇಕು. ಪಬ್, ರೆಸ್ಟೋರೆಂಟ್, ಕ್ಲಬ್, ರೆಸಾರ್ಟ್ ಮುಂತಾದ ಕಡೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರದಂತೆ ನೋಡಿಕೊಳ್ಳಬೇಕು. ಇದರೊಂದಿಗೆ hotel, pub, restaurant, home stay, ಪಿಜಿಗಳಲ್ಲಿ ಸಾರ್ವಜನಿಕರಿಗೆ ಇವೆಂಟ್ಗಳನ್ನು ಆಯೋಜಿಸುವಾಗ ಸಂಬಂಧಪಟ್ಟ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಕಡ್ಡಾಯವಾಗಿ ಮಾಹಿತಿ ನೀಡತಕ್ಕದ್ದು. ಕಾರ್ಯಕ್ರಮಗಳ ಆಯೋಜಕರು ಭದ್ರತಾ ಮತ್ತು ಸುವ್ಯವಸ್ಥೆಯ ದೃಷ್ಟಿಯಿಂದ ಸ್ವಯಂ ಸೇವಕರು, ಪುರುಷ ಮತ್ತು ಮಹಿಳಾ ಭದ್ರತಾ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಲು ಸೂಚನೆ ನೀಡಲಾಗಿದೆ. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಅಮಲು ಅಥವಾ ಮದ್ಯದ ನಶೆಯಲ್ಲಿ ಆಚರಣೆ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಅಲ್ಲದೆ ಬಸ್ ಸ್ಟ್ಯಾಂಡ್, ಸಮುದ್ರ ತೀರ, ರಸ್ತೆ, ಫುಟ್ಪಾತ್, ಗಾರ್ಡನ್ ಮತ್ತು ಇತರೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೊಸ ವರ್ಷಾಚರಣೆಯ ಯಾವುದೇ ಕಾರ್ಯಕ್ರಮಗಳನ್ನು ನಡೆಸಬಾರದು ಎಂದು ಉಡುಪಿ ಜಿಲ್ಲಾ ಎಸ್ಪಿ ಅರುಣ್ ಆದೇಶ ಹೊರಡಿಸಿದ್ದಾರೆ.
ಈಗ ಬರುವ ಹೊಸ ವರ್ಷದ್ದು ಆಚರಣೆ ಸಲುವಾಗಿ ಕೆಲವೊಂದು ಕೋರಿಕೆಗಳು ಬಂದಿರುವ ಮೇರೆಗೆ ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಎಲ್ಲೆಲ್ಲೆಲ್ಲ ಇವೆಂಟ್ ಆರ್ಗನೈಸ್ ಮಾಡಿದಾರೋ ಅವರಿಗೆಲ್ಲ 12:30 ತನಕ ಟೈಮ್ ಅನ್ನು ಕೊಟ್ಟಿದ್ದೀವಿ ಇವೆಂಟ್ ಅನ್ನು ಆರ್ಗನೈಸ್ ಮಾಡಲಿಕ್ಕೆ. ಆದರೆ ಅವರು loud speaker permission Supreme Court ನಿರ್ದೇಶನದಂತೆ 10 ಗಂಟೆಗೆ ಅವರು ಮುಕ್ತಾಯ ಮಾಡಿ ಆಮೇಲೆ ಅವರು ಇಂಡೋರ್ ಆಗಿ ಅಥವಾ ಲೌಡ್ ಸ್ಪೀಕರ್ ಇಲ್ಲದೆ ಅವರು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ಇದು ಮಾತ್ರ ಇಲ್ಲದೆ ಬೀಚ್ ಸೈಡ್ ನಲ್ಲಿ ಹೆಚ್ಚಿಗೆ ಪ್ರವಾಸಿಗರು ಬರೋದ್ರಿಂದ ಹೆಚ್ಚಿಗೆ ಜನ ಸಿಬ್ಬಂದಿಗಳು ಮತ್ತೆ ಹೋಮ್ ಗಾರ್ಡ್ಸ್ ಅನ್ನು ಅಲ್ಲಿ ನೇಮಿಸಲಾಗುತ್ತದೆ. ಅಲ್ಲಿ ಪ್ರವಾಸಿಗರಿಗೆ ಏನೋ ತೊಂದರೆ ಇದ್ರೆ, ಅಲ್ಲಿ ಏನೋ ಥೆಫ್ಟ್ ಆಗಿರೋದು ಅಥವಾ ಯಾರೋ ಮಿಸ್ಬಿಹೇವ್ ಮಾಡೋದು ಏನೋ ಅವರ ಗಮನದಲ್ಲಿ ಇದ್ರೆ ದಯವಿಟ್ಟು 112ಗೆ ತಕ್ಷಣವೇ ಕಾಲ್ ಮಾಡಿ, ಇಮಿಡಿಯೇಟ್ಲಿ ನಾವು ರೆಸ್ಪಾಂಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಇಲ್ಲಿ ಮಾರಲ್ ಪೊಲೀಸಿಂಗ್ ಬಗ್ಗೆ ಸ್ಟ್ರಿಕ್ಟ್ ಆಗಿನೂ ನಾವು ಕ್ರಮ ತಗೊಳ್ಳಿಕ್ಕೆ ಸೆಪರೇಟ್ ಟೀಮ್ಸ್ ಅನ್ನು ನೇಮಿಸಿಕೊಂಡಿದೀವಿ. ಅಲ್ಲಲ್ಲಿ ಎಲ್ಲೆಲ್ಲಿ ಯಾರಿಗೇನು ಏನೋ ಡೌಟ್ ಇದ್ರೆ ಅವರಾಗಿ ನೇರವಾಗಿ ಹೋಗಿ ಅದನ್ನು ಡೀಲ್ ಮಾಡದೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ತಿಳಿಸಿದ್ರೆ ನಾವೇ ಬಂದು ಅದನ್ನು ವೆರಿಫೈ ಮಾಡಿ ಲೀಗಲ್ ಆಗಿ ಏನಿದೆಯೋ ಅದನ್ನು ಮಾಡ್ತೀವಿ.